ನನ್ನ ಹೆಸರು ಸುನೀತಾ ಅಂತ ಹೇಳಿ. ನಾನು ಧರ್ಮಸ್ಥಳ ಗ್ರೂಪ್ನಲ್ಲಿ ಸೇರ್ಕೊಂಡಿದ್ದೀನಿ. ಒಂಬತ್ತು ವರ್ಷ ಆಯಿತು ಸೇರಿಕೊಂಡು ಗುಂಪಿನಲ್ಲಿ. ನಮ್ಮ ಗುಂಪಿನಲ್ಲಿ ಐದು ಮಂದಿ ಸದಸ್ಯರಿದ್ದೇವೆ ನಾವು. ಫಸ್ಟಿಗೆ ಇದರಲ್ಲಿ ಹತ್ತು ಸಾವಿರ ಸಾಲ ಪಡೆದು ನಾನು ಒನ್ ಗ್ರಾಮ್ ಗೋಲ್ಡ್ ಬಿಸ್ನೆಸ್ ಮಾಡ್ಕೊಳ್ತಿದ್ದೆ. ಏನೋ ಸ್ವಲ್ಪ ಅಮೌಂಟಿಂದ ಫಸ್ಟ್ ಸ್ಟಾರ್ಟ್ ಮಾಡಿಕೊಂಡೆ. ಆಮೇಲೆ ಇನ್ನು ಅದನ್ನ ಅಮೌಂಟ್ ತಗೊಂಡು ಅದರಲ್ಲಿ ಸೇರಿಸ್ಕೊಂಡು ಇನ್ನು ಹೆಚ್ಚಿಗೆ ಇಂಪ್ರೂವ್ಮೆಂಟ್ ಮಾಡಬೇಕು ಅಂತೇಳಿ ಮಾಡ್ಕೊಂಡಿದ್ದೆ. ಅದನ್ನು ಚೆನ್ನಾಗಿ ಅನಿಸಿತ್ತು. ಅದನ್ನು ತೀರು ಹೋದಿದ್ಮೇಲೆ ಮತ್ತೆ ನನಗೆ ಒಂದು ಲಕ್ಷ ತಗೊಂಡಿದ್ದೆ ಸಾಲ. ಅದು ಒಂದು ಲಕ್ಷಕ್ಕೆ ವರ್ಷಕ್ಕೆ ಏಳು ಸಾವಿರ ಇಂಟ್ರೆಸ್ಟು. ಹಾಗಾಗಿ ಅದು ಅದನ್ನು ಮೂರು ವರ್ಷದಲ್ಲಿ ಎಲ್ಲ ಚೆನ್ನಾಗಿ ಕಟ್ಟಿದ್ದೇನೆ. ಈ ಬಿಸ್ನೆಸ್ನಲ್ಲಿ ನನಗೆ ಅದು ವಾರ ಹೆಂಗೆ ಕಟ್ಟಬೇಕು ಅಂತೇಳಿ ಫಸ್ಟು ಭಯನೇ ಆಗ್ತಿತ್ತು. ವಾರ ವಾರ ಕಟ್ಟಬೇಕಂತಂದ್ರೆ ಎಷ್ಟು ಎಲ್ಲಿಂದ ಬರುತ್ತೆ ಅಮೌಂಟ್ ನನಗೆ ಅಂಥೇಳಿ. ಆದರೆ ದೇವರು ಮಾತ್ರ ನನಗೆ ಆ ವಾರಕ್ಕೆ ಕರೆಕ್ಟಾಗಿ ನಾ ಅಮೌಂಟು ಹಾಗೆ ಬಂದ್ಬಿಡ್ತಿತ್ತು. ಇವತ್ತಿಲ್ಲ ಅಂತ ಅನಿಸ್ತಿರ್ಲಿಲ್ಲ, ಕಷ್ಟನೂ ಇರಲಿಲ್ಲ ಅಸಲು. ಆ ನಂತರ ಮತ್ತೆ ನಾನು ಕಾಲೇಜಲ್ಲಿನೂ ವರ್ಕ್ ಮಾಡ್ತಾ ಇದ್ದೆ ಅಕೌಂಟೆಂಟ್ ಆಗಿ. ನಾನು ಡಿಗ್ರಿ ಓದಿದ್ದೀನಿ. ಆದರೆ ಅದಕ್ಕೆ ತಕ್ಕ ಸ್ಯಾಲ್ರಿ ಅಂತೂ ಬರ್ತಿರ್ಲಿಲ್ಲ, ನಂಗೆ ತೃಪ್ತಿ ಅನಿಸ್ತಿದ್ದಿಲ್ಲ. ಇದು ಇಷ್ಟೇ ಹಿಂಗೆ ಮಾಡಿದರೆ ಅಲ್ಲ, ಇನ್ನೇನಾದರೂ ಮಾಡಬೇಕು, ಇದೆ ಇದು ಒಂದೇ ಇದರಲ್ಲಿ ಇರಬಾರ್ದು ಅಂತ ಹೇಳಿ ಅನಿಸಿತ್ತು. ಮತ್ತು ಹಿಂಗೆ ಧರ್ಮಸ್ಥಳ ಗ್ರೂಪ್ನಲ್ಲಿ ಇದ್ಕೊಂಡು ಹಿಂಗೆ ಬೇರೆದು ಏನಾದರೂ ಮಾಡ್ಬೇಕು ಮಾಡಬೇಕು, ಹೆಂಗೂ ನಮಗೆ ಇದರಲ್ಲಿ ಹೆಲ್ಪ್ ಸಿಗುತ್ತಾ ಅಂತ ಅನಿಸಿತ್ತು. ಬೇರೆಯೊಬ್ಬರ ಕಡೆಯಿಂದ ಹಿಂಗೆ ಸ್ಯಾರಿ ರೋಲಿಂಗ್ ಮಿಷನ್ ಇರೋ ಇದೆ, ಮೂರು ಗಂಟೆ ಮೂರು ಲಕ್ಷದವರೆಗೂ ಆಗುತ್ತೆ ಮಿಷನ್ನು ಅಂತ ಹೇಳಿದರು. ಹಂಗಾಗಿ ಸರಿ ಅಂಥೇಳಿ ಫಸ್ಟಿಗೆ ನಾನು ಹಿಂಗೆ ಬೇರೆ ಕಡೆ ತಂದು ಅಮೌಂಟ್ ಎಲ್ಲ ಮಾಡ್ಕೊಂಡಿದ್ವಿ. ಮತ್ತು ಇದರಲ್ಲಿ ಸಿ ಡಿ ಬಿ ಲೋನು ಇದೆ ಅಂತ ಹೇಳಿದರು ಗ್ರೂಪ್ನಲ್ಲಿ ಮ್ಯಾನೇಜರ್ಸ್. ಹಾಗಾಗಿ ಅದನ್ನು ತೊಗೊಂಡಿದ್ದೀನಿ. ಈಗ ಎರಡು ವರ್ಷ ಆಯಿತು ನಂದು. ಇದರಿಂದ ರೋಲಿಂಗ್ ಮಿಷನಲ್ಲಿ ನಂದು ಇನ್ಕಮೂ ಚೆನ್ನಾಗಿದೆ. ದಿನಕ್ಕೆ ಮಾಡಿಕೊಂಡ್ರೆ ಮೂರು ಸಾವಿರದಿಂದ ನಾಲ್ಕು ಸಾವಿರ ನಾವು ಮಾಡೋದ್ರಿಂದ ನಾವು ಮಾಡೋ ಕೆಲಸದ ಮೇಲೆ ಹೋಗುತ್ತೆ ಇದರಲ್ಲಿ. ಆಮೇಲೆ ನಂದು ಇದೆಲ್ಲ ಇವಾಗ ಸಾಲನೂ ತೀರಿ ಹೋಯ್ತು ಇದರಲ್ಲಿ. ಇದರಲ್ಲಿ ಇಂಟ್ರೆಸ್ಟನ್ನು ಭಾಳ ಕಡಿಮೆ ಇದ್ದ ಸಲುವಾಗಿ ನಮಗೆ ಭಾಳ ಅನುಕೂಲವಾಗಿತ್ತು. ಮನೆಯಲ್ಲಿನೂ ಫಸ್ಟು ನಮ್ಮ ಯಜಮಾನ್ರದು ಜಾಸ್ತಿ ಆಗುತ್ತೇನೋ ಇಂಟ್ರೆಸ್ಟು ಅಂತ ಅಂದ್ಕೊಂಡಿದ್ರು. ಆದರೆ ಒಂದು ಲಕ್ಷ ತಗೊಂಡು ನಾವು ಕಟ್ಟಿದ ಮೇಲೆ ಅವರಿಗಂತೂ ಭಾಳ ಹೆಲ್ಪ್ ಆಗಿದೆ. ನಿಮ್ಗೆ ಇದು ಇದರಲ್ಲೇ ಮುಂದುವರಿಬೇಕು, ನಿನ್ಗೆ ನಿನ್ಗೆ ಏನು ಬೇಕಾದ್ರೆ ಅದು ಮಾಡ್ಕೊ ಅಂತೇಳಿ ಫುಲ್ ಸಪೋರ್ಟ್ ಮಾಡ್ತಾ ಇದ್ರು ನಮ್ಮ ಮನೆಯವರು. ನಾನು ಇದರ ಈ ಮಿಷನ್ ತೊಗೊಂಡಿದ್ದಾಗೂ ಇದರಲ್ಲಿ ಏನಾದರೂ ಹೆಲ್ಪ್ ಬೇಕಂತಂದ್ರೂ ನಮ್ಮ ಮನೆಯವ್ರು ಹೆಲ್ಪ್ ಮಾಡ್ತಾರೆ. ಈ ಬಿಸ್ನೆಸ್ ಮಾತ್ರ ಸ್ಯಾರಿ ರೋಲಿಂಗ್ ಮಿಷನ್ನು ನನ್ಗೆ ಇವಾಗ ಎಲ್ಲ ಸಾಲ ತೀರ್ ಹೋಗಿ ಇವಾಗ ಮಿಷನ್ನೇ ಉಳ್ಕೊಂಡ್ಬಿಟ್ಟಿದೆ ನನಗೆ. ಎಲ್ಲ ಚೆನ್ನಾಗಿದೆ. ಇದರಲ್ಲಿ ಈ ಥರ ನೀವು ಧರ್ಮಸ್ಥಳ ಗ್ರೂಪಿಂದ ಹೆಲ್ಪ್ ತಗೊಂಡು ಬೇರೆ ಇನ್ನು ಯಾವ್ದ್ಯಾವ್ದ್ರದ್ದು ಬೇರೆ ಬೇರೆ ಹುದ್ದೆಗಳನ್ನು ಮಾಡ್ಕೋಬೋದು. ನಾವು ಮನೆಯಲ್ಲಿ ಇದ್ಕೊಂಡೆ ಬೇರೆ ಕಡೆ ಎಲ್ಲೋ ಹೋಗಿ ಅಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಮಾಡಿಕೊಂಡು, ಆದರೆ ನಮ್ಗೆ ಅದು ತೃಪ್ತಿ ಇರಂಗಿಲ್ಲ, ಇಷ್ಟೇ ಬಂದಿದೆ ಅಂತ ಹೇಳಿ. ಅದು ತಿಂಗಳ ಆಗೋವರೆಗೂ ಬರಲ್ಲ. ಅದೇ ನಾವು ಸ್ವ ಉದ್ಯೋಗ ಮಾಡಿಕೊಂಡ್ರೆ ದಿನಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಅರ್ನ್ ಮಾಡ್ಕೋಬೋದು.
ನಮಗೆ ಯಾರ್ದು ಏನು ತೊಂದರೆ ಇರಂಗಿಲ್ಲ. ಫಸ್ಟು ಬೇಕಾದ ದಿನ ಮಾಡ್ಬೋದು, ಕೆಲಸ ಇಲ್ಲಾರ ದಿನ ರೆಸ್ಟ್ ಮಾಡ್ಕೋಬೋದು. ಈ ರೀತಿ ಎಲ್ಲ ಧರ್ಮಸ್ಥಳ ಗ್ರೂಪು ನಮಗೆ ಭಾಳ ಅನುಕೂಲ ಮಾಡಿಕೊಟ್ಟಿದೆ. ಹಂಗೆ ಇವರು ಪೂಜ್ಯಶ್ರೀ ವೀರೇಂದ್ರ ಹೆಗ್ಡೆ ಅವರು, ಅಮ್ಮನವರು ನಮಗೆ ಭಾಳ ಹೆಲ್ಪ್ಫುಲ್ ಆಗಿ, ನಿಜವಾಗ್ಲೂ ಅವ್ರನ್ನ ನಾನು ಕಣ್ಣಾರೆ ನೋಡಲಿಲ್ಲ, ಫೋಟೋನಲ್ಲಿ ವೀಡಿಯೋಸ್ ಇದನ್ನೇ ನೋಡೋದು. ಆದರೆ ಯಾವಾಗಾದರೂ ಒಂದ್ಸಲ ಆದರೂ ಮೀಟ್ ಆಗ್ತೀನಿ ಅಂತ ನನ್ನ ಕನಸಿನಲ್ಲಿ ಇದೆ. ಕನಸು ನಾನು ನಾನು ಅಂದ್ಕೊಂಡಿದ್ದು ಮಾತ್ರ ನಾನು ತೀರ್ಸ್ಕೋತೀನಿ. ಅವ್ರನ್ನ ಡೈರೆಕ್ಟಾಗಿ ಹೋಗಿ ಮಾತಾಡಿಸ್ತೀನಿ ಯಾವಾಗಾದ್ರೂ. ಇಷ್ಟೆಲ್ಲ ನನಗೆ ಈ ಥರ ನನ್ನ ಸ್ಯಾರಿ ರೋಲಿಂಗ್ ಮಿಷನ್ ಅಂತಂದರೆ, ಈಗ ಸ್ಯಾರೀಸ್ ಈ ಥರ ಡ್ರೈ ವಾಶ್ ಮಾಡಿಕೊಂಡು ಅದರಲ್ಲಿ ಮಿಷನಲ್ಲಿ ರೋಲಿಂಗ್ ಮಾಡಿದರೆ ಈ ಥರ ಹೊಸ ಶೈನಿಂಗ್ ಆಗಿ ಬರುತ್ತೆ ಸ್ಯಾರೀಸ್ ಎಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ. ಹಳೆ ಸೀರೆ ಆದ್ರೂ ಫುಲ್ ಶೈನಿ ಆಗಿ ಬರ್ತವೆ. ಅದು ನೀವು ಹೊಸ ಸೀರೆ ಅಂತಾನೆ ತಿಳ್ಕೋಬೇಕು. ಹಿಂಗೆ ನಾನು ಇಷ್ಟೆಲ್ಲ ಹೇಳಿ ನನ್ನ ಮಾತುಗಳು ಮುಗಿಸ್ತೇನೆ. ಎಲ್ರಿಗೂ ಧನ್ಯವಾದಗಳು.